ಈ ಗರಿಕೆ ಹುಲ್ಲಿಗೆ ಸೈನೋಡಾನ್ ಡ್ಯಾಕ್ಟಿಲಾನ್ ಎಂಬ ಸಸ್ಯದ ಶಾಸ್ತ್ರೀಯ ಹೆಸರನ್ನು ಇಡಲಾಗಿದೆ. ಅನೇಕ ಘೋರ ಕಾಯಿಲೆಗಳು ಸಹ ಯಾವುದೇ ಔಷಧಗಳಿಗೆ ಮಣಿಯದೇ ಇರುವಾಗ ಕೇವಲ ಹುಲ್ಲು, ನೀರು, ಮಣ್ಣು ಇಂಥವುಗಳನ್ನೇ ಬಳಸಿ ವಾಸಿ ಮಾಡಬಹುದಾಗಿದೆ ಅನ್ನೋ ಮಾತನ್ನು ಹೆಸರಾಂತ ಡಾಕ್ಟರ್ ಎಂ ಗೋಪಾಲಕೃಷ್ಣ ರಾಯರು ಹೇಳ್ತಾರೆ. ಇದು ಬರೀ ಹೇಳಿಕೆ ಅಷ್ಟೇ ಅಲ್ಲ, ಇದಕ್ಕೂ ನಿಜಕ್ಕೂ ಸಹ ಅನೇಕ ಸಂದರ್ಭಗಳಲ್ಲಿ ಸಾಬೀತಾಗಿದೆ. ಔಷಧಂ ನಹಿ ಕಿಂಚಿತ್ ವಿದ್ಯತೆ ಜಗತಿ ವಶಾನ್ನಾರ್ಥ ಯೋಗತಃ ಯೋಜಕಸ್ತತ್ರ ದುರ್ಲಭ. ಜಗತ್ತಿನಲ್ಲಿ ಔಷಧಕ್ಕೆ ಬಾರದಂತಹ ಯಾವುದೇ ವಸ್ತುವಾಗಲಿ ಮೂಲಿಕೆಗಳಾಗಲಿ ಇಲ್ಲ. ಪ್ರತಿಯೊಂದು ಸಹ ಒಂದಿಲ್ಲ ಒಂದು ರೀತಿಯಲ್ಲಿ ಔಷಧವಾಗಿ ನಮಗೆ ಉಪಯೋಗವಾಗುತ್ತೆ. ಆದರೆ ಅವುಗಳನ್ನು ಗುರುತಿಸಿ ಉಪಯೋಗಿಸುವ ಶಕ್ತಿ ನಮ್ಮಲ್ಲಿ ಇರಬೇಕು ಅನ್ನೋದೇ ಬಹಳ ಮುಖ್ಯವಾದಂತಹ ಅಂಶ. ತಮಗೆಲ್ರಿಗೂ ತಿಳಿದಿರೋ ಹಾಗೆ ಹಸು ಕರುಗಳು ಮುಂತಾಗಿ ಮೊಲ, ಜೀಬ್ರಾ, ಆನೆ, ಕುದುರೆ ಇವೆಲ್ಲವೂ ಸಹ ಹುಲ್ಲನ್ನು ಆಹಾರವಾಗಿ ಸೇವಿಸುತ್ತೆ. ಹುಲಿ ಹುಲ್ಲನ್ನು ತಿನ್ನಲ್ಲ, ಅದು ಮಾಂಸಾಹಾರಿ ಪ್ರಾಣಿ. ಆದರೆ ತನಗೆ ಅಸ್ವಸ್ಥತೆ ಉಂಟಾದಾಗ ಗರಿಕೆ ಹುಲ್ಲನ್ನು ತಿನ್ನುತ್ತೆ ಅನ್ನೋ ಅಂಶ ಬೆಳಕಿಗೆ ಬಂದಿದೆ. ಮುಂಗುಸಿ ಹಾವಿನೊಂದಿಗೆ ಹೋರಾಟ ಮಾಡಿ ತದನಂತರ ಗರಿಕೆ ಹುಲ್ಲನ್ನು ತಿಂದು ಅದರ ಮೇಲೆ ಹೊರಳಾಡುತ್ತೆ. ಕಾರಣ ಏನಪ್ಪ ಅಂತಂದರೆ, ಹಾವಿನ ವಿಷದ ಅಂಶ ತನ್ನ ಮೈಯಲ್ಲಿ, ರಕ್ತದಲ್ಲಿ ಅದು ಏರದೇ ಇರಲಿ ಅನ್ನುವಂತಹ ಉದ್ದೇಶದಿಂದ. ನಾಯಿ ಬೆಕ್ಕುಗಳನ್ನು ತೆಗೆದುಕೊಳ್ಳಿ, ಅವು ಸಹ ತಮಗೆ ಅಸ್ವಸ್ಥತೆ ಉಂಟಾದಾಗ ಉಪವಾಸ ಮಾಡುತ್ತವೆ. ಯಾವುದೇ ಆಹಾರವನ್ನು ಕೊಟ್ಟರೂ ಸೇವಿಸೋದಿಲ್ಲ. ಉಪವಾಸ ಮಾಡಿ ಗರಿಕೆ ಹುಲ್ಲನ್ನು ಅಗದು ಅದರ ರಸವನ್ನು ಕುಡಿದು ವಾಂತಿ ಮಾಡಿಕೊಂಡು ತದನಂತರ ಆಹಾರವನ್ನು ಸೇವಿಸುವುದಕ್ಕೆ ಪ್ರಾರಂಭಿಸುತ್ತೆ. ಡಾಕ್ಟರ್ ಸೆಬಾಸ್ಟಿಯನ್ ನಿಪ್, ಯುರೋಪ್ನ ಪ್ರಕೃತಿ ಚಿಕಿತ್ಸಾ ವೈದ್ಯರು, 18ನೇ ಶತಮಾನದ ಅಂತ್ಯದಲ್ಲಿ ಅವರು ಪ್ರಕೃತಿ ಚಿಕಿತ್ಸಕರಾಗಿ ಮಾಡ್ತಾ ಇದ್ದಂಥ ವಿಧಾನ, ರೋಗಿಗಳು ಬಂದಾಗ ಮಂಜಿನ ಹನಿ ಬಿದ್ದಿರುವಂತಹ ಗರಿಕೆ ಹುಲ್ಲಿನ ಮೇಲೆ ರೋಗಿಗಳು ನಡೆದಾಡೋದು, ಓಡಾಡೋದು ಮಾಡಬೇಕಾಗಿತ್ತು.
ಅಂತಂದರೆ ಆ ರೀತಿ ನಡೆದಾಗ ಶ್ವಾಸಕೋಶಗಳು ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತಕ್ಕಂಥದ್ದು ಒಂದು ಮುಖ್ಯವಾದ ಅಂಶ. ಇದನ್ನು ನಂಬಲಿಕ್ಕೆ ಸಾಧ್ಯವೇ ಅಂತಂದರೆ ಸಾಧ್ಯ. ಪಾದಗಳ ಅಡಿಯಲ್ಲಿ ಬೆಳ್ಳುಳ್ಳಿಯನ್ನು ತಿಕ್ಕಿದರೆ ಬಾಯಿ ಮೂಲಕ ಬೆಳ್ಳುಳ್ಳಿಯ ವಾಸನೆ ಬರುತ್ತೆ. ಇದು ಹೇಗಪ್ಪ ಸಾಧ್ಯ ಅಂತಂದರೆ, ಆಕ್ಯುಪ್ರೆಷರ್ ಪಾಯಿಂಟ್ ಪಾದದ ಅಡಿಯಲ್ಲಿ ಇದೆ. ಅಲ್ಲಿಂದ ನೇರವಾಗಿ ಶ್ವಾಸಕೋಶಕ್ಕೆ ಸಂಬಂಧ ಇದೆ. ಶ್ವಾಸಕೋಶ ಚೆನ್ನಾಗಿ ಉಸಿರಾಡೋದ್ರಿಂದ ಅಲ್ಲಿ ಬ್ಲಡ್ ಪ್ಯೂರಿಫಿಕೇಷನ್, ರಕ್ತ ಶುದ್ಧಿಗೊಳಿಸೋದಕ್ಕೆ ಬಹಳ ಉಪಯುಕ್ತವಾದಂತಹ ಸಂದರ್ಭ ಆಗಿರುತ್ತೆ. ಕ್ಲೋರೋಫಿಲ್, ಹಸಿರು ರಕ್ತ ಅಂತ ಹೇಳ್ತೇವೆ. ಈ ಹುಲ್ಲಿನಲ್ಲಿ ಇರ್ತಕ್ಕಂಥ chlorophyll doctor Howard Westcott, America ಅವರು ಸಂಶೋಧನೆ ಮಾಡಿರೋ ಪ್ರಕಾರ ಶರೀರದ ಯಾವುದೇ ಭಾಗದಲ್ಲಿ ಕೊಳೆತ ಪ್ರಾರಂಭವಾದರೆ ಅದನ್ನು ತೊಡೆದು ಹಾಕಿ ಸ್ವಸ್ಥ ಜೀವ ಕಣಗಳನ್ನು ಸೃಷ್ಟಿಸುವ ವಿಶೇಷ ಅಂಶವನ್ನು ಈ ಕ್ಲೋರೋಫಿಲ್ ಹೊಂದಿದೆ ಅಂತಕ್ಕಂಥದ್ದನ್ನು ಡಾಕ್ಟರ್ ಗೋಪಾಲಕೃಷ್ಣ ರಾಯರು ತಮ್ಮ ಗ್ರಂಥದಲ್ಲಿ ಹೊರಗೆಡಹಿದ್ದಾರೆ. ಸಿದ್ಧರು ತಮಿಳುನಾಡಿನಲ್ಲಿ ಮಾಡ್ತಾ ಇದ್ದಂಥ ಕ್ರಮ ಹೇಗಪ್ಪ ಅಂತಂದರೆ, ಗರಿಕೆ ಹುಲ್ಲಿನ ಬೇರುಗಳನ್ನು ಹಾಲಿನೊಂದಿಗೆ ಕಷಾಯ ಮಾಡಿ ಸೇವಿಸ್ತಾ ಇದ್ರಂತೆ. ಅವರ ಆಯುಷ್ಯ ಎಷ್ಟಾಗುತ್ತೆ? ಸುಮಾರು 200 ವರ್ಷಗಳ ಕಾಲ ಜೀವಿಸ್ತಾ ಇದ್ರು ಅನ್ನುವಂಥ ವಿಶೇಷ ಅಂಶವನ್ನು ಹೆಸರಾಂತ ಡಾಕ್ಟರ್ ವೆಣ್ಮದಿಯನ್ ಸಿದ್ಧವೈದ್ಯರು ಇದನ್ನು ಅಭಿಪ್ರಾಯ ಪಡ್ತಾರೆ. ಅಂತಂದರೆ ನಮ್ಮ ಆಯುಷ್ಯವನ್ನು ಹೆಚ್ಚಿಸುತ್ತೆ ಅನ್ನೋದು ನಮಗೆ ಖಾತ್ರಿ ಆಗುತ್ತೆ. ಹೇಗೆ ಆಯುಷ್ಯ ಹೆಚ್ಚಿಸುತ್ತೆ? ರೋಗಿಗಳಾಗಿ ಅಷ್ಟು ವರ್ಷಗಳ ಇರಲಿಕ್ಕೆ ಸಾಧ್ಯವೇ ಇಲ್ಲ. ರೋಗಗಳಿಂದ ದೂರ ಮಾಡಿ ನಮ್ಮನ್ನು ಆರೋಗ್ಯವಂತರನ್ನಾಗಿ ಮುಂದುವರೆಸಿ ದೀರ್ಘಾಯುಷ್ಯ ಇರುವಂತೆ ಮಾಡುತ್ತೆ. ಧನ್ವಂತರಿ ನಿಘಂಟಿನಲ್ಲಿ ಗರಿಕೆಯ ಔಷಧೀಯ ಗುಣಗಳ ಬಗ್ಗೆ ಹಾಡಿ ಹರಿಸಿದೆ ಅನ್ನೋಂಥ ಅಂಶವನ್ನು ಡಾಕ್ಟರ್ ಗೋಪಾಲಕೃಷ್ಣ ರಾಯರು ಹೇಳ್ತಾರೆ. ಅಂದರೆ ಅದು ಎಷ್ಟು ಮಟ್ಟಿಗೆ ಉಪಯುಕ್ತವಾಗಿದೆ ಅನ್ನೋದನ್ನು ತಾವು ತಿಳಿದುಕೋಬಹುದು. ಗರಿಕೆಯಲ್ಲಿ ದರ್ಭ, ನಲ, ಕುಶ, ಮುಂಜ ಈ ರೀತಿಯಾಗಿ ವಿಧಗಳು ಇದೆ. ಆದರೆ ನಾವು ವಿಘ್ನೇಶ್ವರನಿಗೆ ಪೂಜೆಗೆ ಅಂತ ನಾವೇನು ಬಳಸ್ತೀವಿ ಕುಶ ಜಾತಿಯ ಗರಿಕೆ ಹುಲ್ಲು, ಅದು ಆದರೂ ಸಹ ನಮಗೆ ಉಪಯೋಗಿಸಲಿಕ್ಕೆ ಸಾಕು.
ಹಸು, ಕರು, ಆನೆ ಇವೆಲ್ಲವೂ ಸಹ ಯಾವುದೇ ರೀತಿಯಾದಂಥ ಅಸ್ವಸ್ಥತೆ ಉಂಟಾದಲ್ಲಿ ಈ ಗರಿಕೆ ಹುಲ್ಲು ರಸ ಸೇವನೆ ಮಾಡೋದ್ರಿಂದ ಅವು ಸದಾಕಾಲ ಆರೋಗ್ಯವಂತರಾಗಿ ಮುಂದುವರಿಯೋಕ್ಕೆ ಸಾಧ್ಯ ಆಗಿರುತ್ತೆ. ಅಂಥದ್ರಲ್ಲಿ ನಾವು ತುಳಿದುಕೊಂಡು ತಿರುಗಾಡ್ತೇವೆ. ಇಂತಹ ಗರಿಕೆ ಹುಲ್ಲು ಅದೆಷ್ಟು ಔಷಧೀಯ ಗುಣಗಳನ್ನು ಹೊಂದಿದೆ ಅಂತಂದರೆ ನಾವು ಅದನ್ನು ಬಳಕೆ ಮಾಡಿದ್ರೆ ಮಾತ್ರ ನಮಗೆ ಅದರ ಉಪಯೋಗ ನಮಗೆ ತಿಳಿಯುತ್ತೆ. ಗರಿಕೆ ಹುಲ್ಲಿನಲ್ಲಿ ಏನೇನಪ್ಪ ಇದೆ ಅಂದರೆ ಕ್ಯಾಲ್ಶಿಯಂ ಇದೆ, ಪೊಟ್ಯಾಷಿಯಂ ಇದೆ, ರಂಜಕ ಮುಂತಾದ ಅನೇಕ ಔಷಧೀಯ ಅಂಶಗಳಿದೆ. ಜೊತೆಗೆ ವೈಟಮಿನ್ ಬಿ ಮತ್ತು ಸಿ ಜೀವಸತ್ವಗಳು ಅದರಲ್ಲಿ ಇದೆ. ಈಗ ಗರಿಕೆ ರಸವನ್ನು ತಯಾರಿಸುವ ಕ್ರಮ ಹೇಗೆ, ಸೇವಿಸೋದು ಹೇಗೆ ನೋಡೋಣ. ಸುಮಾರು ಒಂದು 50 ಗ್ರಾಮಷ್ಟು ಗರಿಕೆ ಹುಲ್ಲು ಅಥವಾ ಒಂದು ಅರ್ಧ ಹಿಡಿಯಷ್ಟು, ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಒಂದು ಅರ್ಧ ಹಿಡಿಯಷ್ಟು ಗರಿಕೆ ಹುಲ್ಲನ್ನು ಸಂಗ್ರಹಿಸಿ ಬೇರುಗಳನ್ನು ತೆಗೆದುಹಾಕಿ ಕಾಂಡದ ಭಾಗವನ್ನು ನೀರಿನಲ್ಲಿ ಚೆನ್ನಾಗಿ ತೊಳಿಬೇಕು. ಒಂದು ಬೇಸಿನ್ನಲ್ಲಿ ಸಾಕಷ್ಟು ನೀರು ಹಾಕಿ ಅದರಲ್ಲಿ ಈ ಗರಿಕೆ ಹುಲ್ಲನ್ನು ಚೆನ್ನಾಗಿ ತೊಳಿಬೇಕು. ತೊಳೆಯುವಾಗ ಬೇಕಾಗಿದ್ದರೆ ಅರಿಶಿನ ಕೊಂಬಿನ ಪುಡಿಯನ್ನು ಒಂದು ಚಿಟಿಕೆ, ಒಂದು ಚಮಚ ಉಪ್ಪು ಬೆರೆಸಿ ಆ ನೀರಿನಲ್ಲಿ ಚೆನ್ನಾಗಿ ಶುಭ್ರಗೊಳಿಸ್ತಕ್ಕಂಥದ್ದು ಒಳ್ಳೆಯ ಕ್ರಮ. ತದನಂತರ ರನ್ನಿಂಗ್ ವಾಟ್ರಲ್ಲಿ ಕೊಳಾಯಲ್ಲಿ ನೀರಿಗೆ ಹಿಡಿದು ಅದನ್ನು ಶುಭ್ರಗೊಳಿಸಿ ತದನಂತರ ಸಣ್ಣಗೆ ಕತ್ತರಿಸಿ ಅದನ್ನು ಮಿಕ್ಸಿಗೆ ಹಾಕಿ ಒಂದು ಲೋಟ ನೀರು ಹಾಕಿ ಅದನ್ನು 5 ನಿಮಿಷಗಳ ಕಾಲ ಗ್ರೈಂಡ್ ಮಾಡೋದು. ಗಟ್ಟಿ ದ್ರವರೂಪಕ್ಕೆ, ಅಂದರೆ ಪಾಯಸ ಇದ್ದಂಗಿರುತ್ತೆ ಅದು. ದ್ರವರೂಪದ ಪೇಸ್ಟನ್ನು ಒಂದು ಹತ್ತಿ ಬಟ್ಟೆಯಲ್ಲಿ ಶೋಧಿಸಿ ಅದಕ್ಕೆ 1 ಅಥವಾ 2 ಚಮಚೆ ಜೇನನ್ನು ಬೆರೆಸಿ ಬೆಳಗ್ಗೆ ಎದ್ದು ಕೂಡಲೇ ಪ್ರತಿನಿತ್ಯ ಖಾಲಿ ಹೊಟ್ಟೆಯಲ್ಲಿ ನಿಧಾನವಾಗಿ ಸೇವಿಸ್ತಾ ಬರಬೇಕು. ಘಟಘಟ ಕುಡಿಬಾರ್ದು. ನಾವು ಕಾಫಿ, ಟೀ ಬಿಸಿಯನ್ನು ಹೇಗೆ ತೆಗೆದುಕೊಳ್ತೀವಿ ಆ ರೀತಿ ಸ್ವಲ್ಪ ಸ್ವಲ್ಪವೇ ಸೀಪುತ್ತಾ ನಾವು ಕುಡಿಬೇಕು. ಬಾಯಿಯಲ್ಲಿನ ಲಾಲಾರಸ ಗರಿಕೆ ರಸದೊಂದಿಗೆ ಬೆರೆತು ನಮ್ಮ ಶರೀರಕ್ಕೆ, ಜಠರಕ್ಕೆ ಹೋಗಬೇಕಾಗುತ್ತೆ. ತಮಗೆಲ್ಲ ಗೊತ್ತಿರೋ ಹಾಗೆ ಲಾಲಾರಸದಲ್ಲಿ ಜೀರ್ಣ ಕ್ರಿಯೆ ಅಲ್ಲಿಂದಲೇ ಶುರುವಾಗುತ್ತೆ. ಜೊತೆಗೆ ಅದರಲ್ಲಿ ಮಲ ವಿಸರ್ಜಕ ಕೂಡ ಇದೆ. ಒಂದು ವೇಳೆ ಬೆಳಗ್ಗೆ ಎದ್ದು ಕೂಡಲೇ ನೀರು ಕೊಡೋ ಅಭ್ಯಾಸ ಇದ್ದಲ್ಲಿ 1-2 ಗ್ಲಾಸು ನೀರನ್ನು ಬೆಳಗ್ಗೆ ಸ್ವಲ್ಪ ಸ್ವಲ್ಪನೇ ಕುಡಿದು ಒಂದು ಅರ್ಧ ಗಂಟೆ ಬಿಟ್ಟು ತದನಂತರ ಗರಿಕೆ ರಸವನ್ನು ಸೇವಿಸಬಹುದು ಅಥವಾ ನೇರವಾಗಿಯೇ ಗರಿಕೆ ರಸವನ್ನು ಸೇವಿಸಬಹುದು. ಗರಿಕೆ ರಸವನ್ನು ಸೇವಿಸಿದ 1 ಗಂಟೆಯ ತರುವಾಯ ನಾವು ಬೆಳಗಿನ ಉಪಾಹಾರವನ್ನು ಸೇವನೆ ಮಾಡ್ಬೋದು. ನಾವೇನು ಇಡ್ಲಿ, ದೋಸೆ, ಉಪ್ಪಿಟ್ಟು ಮುಂತಾದಂಥ ಉಪಾಹಾರವನ್ನು ತೆಗೆದುಕೊಳ್ತೀವಿ, ಗರಿಕೆ ರಸ ಸೇವಿಸಿದ 1 ಗಂಟೆ ನಂತರ ಸೇವನೆ ಮಾಡ್ಬೋದು.